ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ Mahile ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ ಸ್ವಾವಲಂಬನೆ ಜೀವನ ನಡೆಸುತ್ತಾ ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಗ್ರಾಮೀಣ ಮತ್ತು ಸ್ಥಳೀಯ ಜನರಿಗೆ ಅನುಕೂಲವಾಗುವಂತೆ ಹಲವಾರು ರೀತಿಯ ಕೌಶಲ್ಯಾಧಾರಿತ ತರಬೇತಿಗಳನ್ನು ಕೊಡುತ್ತಾ ಯುವಕ ಯುವತಿಯರು ಹಾಗೂ ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಅದೇ ನಿಟ್ಟಿನಲ್ಲಿ ಎಲೆಕ್ಟ್ರಿಕ್ ತರಬೇತಿ, ಕಂಪ್ಯೂಟರ್ ತರಬೇತಿ, ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್ ತರಬೇತಿ, ಅಣಬೆ ಬೇಸಾಯ, ಸ್ಪೋಕನ್ ಇಂಗ್ಲಿಷ್, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ, ಇನ್ನೂ ಹಲವು ರೀತಿಯ ತರಬೇತಿಯನ್ನು ಕೊಡ್ತಾ ಸಮುದಾಯದ ಸಬಲೀಕರಣಕ್ಕೆ ಶ್ರಮಿಸುತ್ತಿದೆ. ಹಾಗಿದ್ರೆ ಬನ್ನಿ ಕೇಳಿದ್ರೆ, ಇವತ್ತು ಟೈಲರಿಂಗ್ ತರಬೇತಿ ಅಥವಾ ವಸ್ತ್ರವಿನ್ಯಾಸ ತರಬೇತಿಯನ್ನು ಪಡೆಯುತ್ತಿರುವ ಮಹಿಳೆಯರು ಹಾಗೂ ಯುವತಿಯರ ಅನುಭವವನ್ನು ತಿಳಿಯೋಣ.
ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮೇಡಮ್.
Thank you. ನನ್ನ ಹೆಸರು Sanju ಅಂತ, ಮೋದೂರಿಂದ ಬರ್ತಾ ಇರೋದು. Hunsuru ಇನಲ್ಲಿ ಟೈಲರಿಂಗ್ ಕ್ಲಾಸ್ ಬರ್ತಾಯಿದ್ದೀನಿ. ನಮ್ಮ ಕುಟುಂಬದಲ್ಲಿ ನಮ್ಮ ಮನೆ ಯಜಮಾನರು, ನಾನು, ಮಕ್ಕಳಿಬ್ಬರು, ಅತ್ತೆ ಮಾವ ಇದ್ದೀವಿ.
ಹ್ಞೂ ಏನು ಓದಿದ್ದೀರಿ madam?
Second P U C ಓದಿದ್ದೀನಿ ಮೇಡಮ್.
ಹೇಗೆ ಗೊತ್ತಾಯಿತು ನಿಮಗೆ ಇಲ್ಲಿ ಒಂದು ತರಬೇತಿಯನ್ನು ಕೊಡ್ತಾ ಇದ್ದಾರೆ, ಟೈಲರಿಂಗ್ ತರಬೇತಿ ಅಂತ?
ನಮ್ಮ ರಿಲೇಷನ್ ಒಬ್ಬರು ಸೇರಿಕೊಂಡಿದ್ರು, ಅವ್ರು ಬಂದು ಹೇಳಿದ್ರು ಕಟಿಂಗ್ ಕ್ಲಾಸ್ಗೆ ಸೇರ್ಕೊಳ್ಳಿ, ಬಟ್ಟೆ ಹೊಲಿಬೋದು ಅಂತ. ಮನೇಲಿ ಏನೂ ಕೆಲಸಕ್ಕೆಲ್ಲೂ ಹೋಗ್ತಾ ಇರಲಿಲ್ಲ, ಮನೆಯಲ್ಲೇ ಇದ್ದೆ. ಈಗ ಸೇರಿಕೊಂಡ್ರೆ ಮನೆಯಲ್ಲಿ ಆಗುತ್ತೆ ಅಲ್ಲ, ಒಬ್ಬರೇ ಕೆಲಸ ಮಾಡಿ ಸಂಪಾದನೆ ಮಾಡೋಕೆ ಆಗೋದಿಲ್ಲ, ಮನೆ ಮೇಂಟೆನ್ಸ್ ಮಾಡ್ಕೋಬೋದು ಅಂದ್ಬಿಟ್ಟು ಕಟಿಂಗ್ ಕ್ಲಾಸ್ಗೆ ಸೇರ್ಕೊಂಡಿದ್ದೀನಿ.
ಅಂದರೆ ಇದಕ್ಕೆ ಆಸಕ್ತಿ ಹೇಗೆ ಬಂತು ನಿಮಗೆ ಟೈಲರಿಂಗ್ ತರಬೇತಿಗೆ ಹೋಗಬೇಕು ಅಂತ?
ಖುಷಿ ಮೇಡಮ್, ನಾವೇ ಬಟ್ಟೆ ಹೊಲಿದು ಹಾಕೋಬೇಕು ಅಂತ ಖುಷಿ.
ಹ್ಞೂ
ಮಕ್ಳುಗಳಿಗೆ ನಾವು ಹೊಲ್ಕೊಟ್ಟು ಹಾಕೊಡೋದ್ರಿಂದ ಖುಷಿ ಸಿಗುತ್ತೆ ಅಂದ್ಬಿಟ್ಟು ಇಷ್ಟ ಆಯಿತು. ಅಂದರೆ ಬೇರೆ ಕಡೆ ಹೊಲಿಸ್ತೀವಿ ಅಂತ ಅಂದರೆ ತುಂಬ ಅಮೌಂಟು ಕೊಡಬೇಕು, ಅದೇ ನಾವೇ ಕಲ್ತಿದ್ರೆ ನಮ್ಮ ಇಷ್ಟದಿಂದ ಹೊಲ್ಕೋಬೋದು, ಆಮೇಲೆ ಬೇರೆಯವ್ರಿಗೂ ಹೊಲ್ಕೊಡ್ಬೋದು ಅಂತ ಖುಷಿ ಆಯಿತು.
ಹ್ಞೂ ಎಷ್ಟು ದಿನ ಆಯಿತು ನೀವು ಬಂದು ಈ ಒಂದು ತರಬೇತಿ?
ಇಷ್ಟಪಟ್ಟು ಸೇರ್ಕೊಂಡು ಮೂರು ತಿಂಗಳಾಯಿತು ಮೇಡಮ್.
ಮೂರು ತಿಂಗಳು ತರಬೇತಿ ಪಡ್ಕೊಂಡಿದ್ದೀರಿ. ಹೇಗನ್ಸುತ್ತೆ ತರಬೇತಿ?
ಚೆನ್ನಾಗಿ ಹೇಳ್ಕೊಡ್ತಾರೆ ಮೇಡಮು, ನಾವೆಷ್ಟು ಸಲ ಕೇಳಿದ್ರೂ ಹೇಳ್ಕೊಡ್ತಾರೆ.
ಹ್ಞೂ
ಮೊದಲಿಂದ ಏನೂ ಗೊತ್ತಿರಲಿಲ್ಲ ಮೇಡಮ್ ನಮಗೆ, ಹೊಲಿಗೆ ಹೆಂಗೆ ಹಾಕಬೇಕು, ರೆಡಿಮೇಡ್ ಬಟ್ಟೆನ ನೋಡಿದ್ರೆ ಯಾವ ಥರ ಹೊಲ್ದಿದ್ದಾರೆ ಅನ್ನೋದೇ ಗೊತ್ತಾಯ್ತಿರ್ಲಿಲ್ಲ. ಇವಾಗ ಬಂದು ನಮಗೆ ನೋಡಿ ತಿಳ್ ಗೊತ್ತಾಗೋಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀವಿ. ಈಗ ಈ ಥರ ಹೊಲಿದ್ರೆ ಈ ಥರ ಬರುತ್ತೆ ಅನ್ನೋದನ್ನ ತಿಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಚೆನ್ನಾಗಿ ಹೇಳ್ಕೊಡ್ತಾರೆ ಮೇಡಮು. ಎಲ್ಲ ಬಟ್ಟೆ ಸ್ಟಿಚಿಂಗ್, ಟಾಪ್ ಹೊಲಿಯೋದು, ಡ್ರೆಸ್ ಹೊಲಿಯೋದು, ಬ್ಲೌಸ್ಗಳು, ಯೂನಿಫಾರ್ಮ್ ಶರ್ಟು ಅದೆಲ್ಲ ಹೊಲಿಯೋದು ಕಲ್ತ್ಕೊಂಡಿದ್ದೀವಿ ಈಗ.
ಹ್ಞೂ ಮೂರು ತಿಂಗಳ ತರಬೇತಿನ ನೀವು ಈಗ ಪ್ರಸ್ತುತ ಪಡ್ಕೊಂಡಿದ್ದೀರಲ್ವಾ?
ಹೌದು.
ಈ ಮೂರು ತಿಂಗಳ ತರಬೇತಿಯಲ್ಲಿ ಏನೇನೆಲ್ಲ ಕಲ್ತಿದ್ದೀರಿ ಮೇಡಮ್?
ಮೊದಲಾಗಿ ಮಕ್ಕಳದು ಜುಬ್ಲ ಹೊಲಿಯೋದು, ಸಿಮಿಸ್ ಹೊಲಿಯೋದು, ಯೂನಿಫಾರ್ಮ್ ಚಡ್ಡಿ ಮತ್ತು uniform shirt, sari blouse, umbrella top, churidar top ಮತ್ತು ಚೂಡಿದಾರ್ ಪ್ಯಾಂಟು ಎಲ್ಲ ಹೊಲಿತಾ ಇದ್ದೀವಿ ಮೇಡಮ್.
ಹ್ಞೂ ಹ್ಞೂ ಅಂದರೆ ಈ ಮೂರು ತಿಂಗಳ ತರಬೇತಿಯಲ್ಲಿ ನೀವು ಉತ್ತಮ ಟೈಲರ್ ಆಗಿ ಹೊರಹೊಮ್ತಾ ಇದ್ದೀರಾ?
ಹೌದು ಮೇಡಮ್, ಚೆನ್ನಾಗಿ ಹೊಲಿತಾ ಇದ್ದೀವಿ.
ಹ್ಞೂ ಹಾಗ ಅನ್ನಿಸ್ತಿದೆಯಾ? ಹ್ಞೂ
ನಮಗೆ ಅಂದರೆ ಇನ್ನೂ ಚೆನ್ನಾಗಿ ಕಲ್ತ್ಕೋಬೇಕು ಅನ್ನೋದು ಆಸೆ ಇದೆ. ಆದರೆ ಮೂರು ತಿಂಗಳಷ್ಟೇ ಅಲ್ವಾ, ಅಂದರೆ ನಮ್ಗೆ ಏನು ಗೊತ್ತಿಲ್ವಲ್ಲ ಮೊದಲಿಂದ, ಅದಕ್ಕೆ ಸ್ವಲ್ಪ ಟಫ್ ಅನ್ನಿಸ್ತು. ಇವಾಗ ಇವಾಗ ಬರ್ತಾ ಬರ್ತಾ ಚೆನ್ನಾಗಿ ಕಲ್ತ್ಕೊಂಡಿದ್ದೀವಿ.
ಹ್ಞೂ
ನೀಟಾಗಿ ಫಿನಿಶಿಂಗ್ ಎಲ್ಲ ಬರ್ತಾ ಇದೆ. ಇನ್ನು ಮುಂದೆ ಹೊಲಿತಾ ಹೊಲಿತಾ ಚೆನ್ನಾಗಿ ಇಂಪ್ರೂವ್ ಆಗ್ಬೋದು.
ಹ್ಞೂ ತರಬೇತಿಗೆ ಬರೋದಕ್ಕೂ ಮುಂಚೆ ಮನೆ ಮಟ್ಟದಲ್ಲಷ್ಟೇ ನೀವು ಒಂದು ಕೆಲಸ ಕಾರ್ಯ ಮಾಡಿಕೊಂಡಿದ್ದಂಥವ್ರು ಇವತ್ತು ಈ ಒಂದು ತರಬೇತಿಯನ್ನು ಪಡ್ಕೊಂಡು ಮನೆಯಿಂದ ಆಚೆ ಬಂದು ಸಬಲೀಕರಣ ಹೊಂದ್ತಾ ಇದ್ದೀರಿ.
ಹೌದು ಮೇಡಮ್. ಹಾಂ,
ಏನು ಅನಿಸುತ್ತೆ ನಿಮ್ಮ ಬೆಳವಣಿಗೆ ಈ ಒಂದು ತರಬೇತಿಯಲ್ಲಿ ಏನಾಗಿದೆ ಮೇಡಮ್?
ಹೌದು. ಖುಷಿಯಾಗಿದೆ. ಮನೇಲಿದ್ದು ಸುಮ್ಮನೆ ಕಾಲ ಹರಣ ಮಾಡೋದಕ್ಕಿಂತ ಇಲ್ಲಿ ಬಂದು ಕಲಿತು ಇದರಿಂದ ಒಂದು ನಾಲ್ಕು ಕಾಸು ದುಡಿಮೆ ಮಾಡ್ಬೋದು ಅನ್ನೋದು ನಂಬಿಕೆ ಇದೆ. ಈಗ ನಾವು ಏನೇ ಆದರೂ ಹೊರ್ಗಡೆ ಹೋಗಿ ದುಡಿಲಿಲ್ಲ ಅಂತ ಅಂದ್ರೂ ಬೇರೆ ಕೆಲಸದಲ್ಲಿ ಮನೇಲೇ ಕುತ್ಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು ಬಟ್ಟೆ ಹೊಲಿಯೋದ್ರಿಂದ.
ಈಗಿನ ರೈಟಲ್ಲಿ ಬೇರೆ ಕಡೆ ಬಟ್ಟೆನ ಕೊಟ್ಟರೆ ತುಂಬ ದುಡ್ಡಾಗುತ್ತೆ. ಅದರಲ್ಲೇ ನಾವು ಚೆನ್ನಾಗಿ ಫಿನಿಶಿಂಗ್ ಬರೋ ತನಕ ಹೊಲ್ದು ಹೊಲ್ದು ಅಷ್ಟು ಅಮೌಂಟ್ ಬರೋಕ್ಕಾಗಿಲ್ಲ ಅಂದ್ರೂ ಸ್ವಲ್ಪನಾದರೂ ಸಂಪಾದನೆ ಮಾಡ್ಬೋದು ಅನ್ನೋಷ್ಟು ನಂಬಿಕೆ ಇದೆ ಮೇಡಮ್. ಖುಷಿ ಆಗ್ತಾ ಇದೆ ನಮಗೆ ಬಟ್ಟೆ ಹೊಲ್ದು ಹಾಕೊಳ್ಳೋಕ್ಕೆ. ಆಮೇಲೆ ಅಕ್ಕಪಕ್ಕದವರೆಲ್ಲ ಕೇಳ್ತಾ ಇದ್ದಾರೆ ಹೊಲ್ಕೊಡಿ ಅಂತ. ನಮ್ಮದು ನಾವೇ ಹಾಕೊಂಡು ಹೊಲ್ದು ಹಾಕೊಂಡಿರೋದನ್ನ ನೋಡಿ ಚೆನ್ನಾಗಿ ಹೊಲ್ದಿದ್ದೀರಿ, ನಮಗೂ ಹೊಲ್ಕೊಡಿ ಅಂತ ಕೇಳ್ತವ್ರೆ.
ಹ್ಮ್ ಅಂದರೆ ಮೊದಲಿಗೆ ಒಂದು ತರಬೇತಿಯನ್ನು ಪಡ್ಕೊಂಡ ನಂತರ ನಿಮ್ಮ ಮನೆ ಮಂದಿಗೇನೆ ಈ ಒಂದು ಬಟ್ಟೆನ ಹೊಲಿದು ಕೊಟ್ಟು ಹಾಕಿ ನೀವು ಸಂತೋಷ ಪಟ್ಟಿದ್ದು ಎಷ್ಟು ಸಂತೋಷನ ತಂದಿದೆ, ಆ ಖುಷಿ ಏನು ಹೇಳ್ತೀರಿ?
ಖುಷಿ ಆಗ್ತಾ ಇದೆ ಮೇಡಮ್. ಮ್ಯಾಮ್, ಮಕ್ಳಿಗೆ ಹೊಲ್ದು ಕೊಟ್ಟಿದ್ದೀವಿ, ಸ್ಕೂಲಲ್ಲೇ ಯೂನಿಫಾರ್ಮ್ ಎಲ್ಲ ಹೊಲ್ದು ಹಾಕ್ಕೊಟ್ಟಿದ್ದೀವಿ. ಮತ್ತು ನನ್ನ ಅಕ್ಕ ತಂಗಿರಿಗೆಲ್ಲ ಸ್ಯಾರಿ ಬ್ಲೌಸು ಡ್ರೆಸ್ಗಳು ಎಲ್ಲ ಕೊಟ್ಟಿದ್ದೀವಿ. ಚೆನ್ನಾಗಿ ಹೊಲ್ದಿದ್ದೀರಾ ಅಂತ ಕಮೆಂಟ್ ಮಾಡ್ತಾರೆ ಅವರು. ತುಂಬ ಖುಷಿ ಆಯಿತು ಮೇಡಮ್. ನಿಜವಾಗ್ಲೂ ನಾವು ಹೊಲ್ದಿದ್ದೀವಾ ಅಂತಲೇ ಅನ್ನಿಸ್ತೈತೆ ನಮಗೆ. ಏನು ಗೊತ್ತಿರಲಿಲ್ಲ, ಇಲ್ಲಿ ಬಂದು ನಮ್ಮ ಮೇಡಮ್ ಚೆನ್ನಾಗಿ ಹೇಳ್ಕೊಟ್ರು, ಕಲ್ತ್ಕೊಂಡು ನಾವು ಹೊಲ್ದು ಕೊಟ್ಟಿದ್ದೀವಲ್ಲ ಅನ್ನೋದಷ್ಟು ಖುಷಿ ಆಯ್ತೈತೆ.
ಸೊ ಮೂರು ತಿಂಗಳ ತರಬೇತಿಯನ್ನು ನೀವು ಉತ್ತಮವಾಗಿ ಈಗ ಪ್ರಸ್ತುತ ಕಲ್ತಿದ್ದೀರಿ ಅಲ್ವಾ? ಸೊ ನೆಕ್ಸ್ಟ್ ನಿಮ್ಮ ಒಂದು ಗುರಿ ಉದ್ದೇಶ ಏನಿದೆ ಮೇಡಮ್?
ಮೇಡಮ್, ಇವಾಗ ಮನೆಯಲ್ಲಿ ಮನೆಯವ್ರನ್ನ ಕೇಳಿ ಮನೆಯಲ್ಲೇ ಹೊಲಿತೀನಿ ಬಟ್ಟೆನ ಅಂತ ಅಂದರೆ ಅಕ್ಕಪಕ್ಕದಲ್ಲಿ ಜನಗಳು ಬಟ್ಟೆಗಳನ್ನ ಜಾಸ್ತಿ ಕೊಟ್ಟರೆ ಮನೆಯಲ್ಲೇ ಹೊಲಿತೀವಿ. ಇಲ್ಲ ಅಂತಂದರೆ ಕಮ್ಮಿ ಬಟ್ಟೆಗಳು ಬರ್ತಾಯಿಲ್ಲ, ಹೊಲಿಯೋಕ್ಕೆ ಆಗ್ತಾಯಿಲ್ಲ ಅಂತ ಅಂದರೆ ಹೊರ್ಗಡೆ ಎಲ್ಲಾದರೂ ಅಂಗಡಿಗಳಿಗೆ ಸೇರಿಕೊಂಡು ಫಸ್ಟು ಆಮೇಲೆ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗಿ ಆಮೇಲೆ ದುಡ್ಡು ಕಾಸು ಜ ಚೆನ್ನಾಗಿ ದುಡಿಮೆ ಮಾಡಿಕೊಂಡು ಆಮೇಲೆ ಸ್ವಂತ ಏನಾದರೂ ಅಂಗಡಿ ಮಾಡಿಕೊಂಡು ಮಾಡೋಣ ಅಂತ
ಹ್ಞೂ ಒಂದು ನೀವು ಸ್ವಂತ ಸ್ವ ಉದ್ಯೋಗನ ಆರಂಭ ಮಾಡಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡಿದ್ದೀರಿ.
ಗುರಿ ಇದೆ. ಹೌದಾ,
ಸೊ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಬರೀ ಕೆಂಚನಹಳ್ಳಿ, H D Kote, Saragur ಭಾಗಕ್ಕೆ ಸೀಮಿತ ಆಗಿರದೇನೆ Hunsuru ತನಕ ಬಂದು ಈ ಒಂದು we are L C ಸೆಂಟರ್ನ ಆರಂಭ ಮಾಡಿ ಈ ಒಂದು ತರಬೇತಿಯನ್ನು ಕೊಡ್ತಾ ಇರೋದು ಎಷ್ಟು ಅನುಕೂಲ ಆಗ್ತಾ ಇದೆ ನಿಮಗೆ?
ತುಂಬ ಅನುಕೂಲ ಆಗ್ತಾ ಇದೆ ಮೇಡಮ್. ಅಷ್ಟು ದೂರ ಅಲ್ಲೇ ಹೋಗಬೇಕು ಅನ್ನೋದಿದ್ರೆ ತುಂಬ ಮನೆಗಳಲ್ಲಿ ಅವ್ರ ಗಂಡಂದಿರು ಹೊರ್ಗಡೆ ಕಳಿಸ್ದೇ ಇರೋಂಥವ್ರು ಇರ್ತಾರೆ, ಕಳ್ಸೋದಿಲ್ಲ.
ಹ್ಞೂ
ಮಾಡಬೇಕು ಅನ್ನೋ ಛಲ ನಮ್ಗಿರ್ತದೆ, ಆದರೆ ಮನೆಯವರು ಒಪ್ಪೋದಿಲ್ಲ, ಕಳ್ಸಲ್ಲ ಅಂತ ಅನ್ನುವಾಗ ಅಷ್ಟು ದೂರ ಬೇಡ, ಇಲ್ಲೇ ಹತ್ರದಲ್ಲಾಗಿರೋದ್ರಿಂದ ಕಳ್ಸೋಂಥವ್ರು ಇದ್ದಾರೆ.
ಹ್ಞೂ
ಅದಕ್ಕೆ ಇಲ್ಲೇ ಇರೋದ್ರಿಂದ ತುಂಬ ಖುಷಿ ಆಗೈತೆ,
ಹ್ಞೂ ಅಂದರೆ ಒಟ್ಟಾರೆ ಈ ಭಾಗದಲ್ಲಿ ಬಂದು ಈ ಒಂದು ತರಬೇತಿಯನ್ನು ಕೊಡ್ತಾ ಇರೋದು ಸ್ಥಳೀಯ ಮಹಿಳೆಯರಿಗೆ ಅನುಕೂಲ ಆಗ್ತದೆ.
ಹಾಗೆ ಅನುಕೂಲ ಆಗ್ತಾ ಇದೆ. ಹೊರ್ಗಡೆ ಕಳಿಸ್ದೇ ಇರೋಂಥವ್ರು ಇಲ್ಲೇ ಹತ್ರ ಅಲ್ವಾ, ಸರಿ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತವ್ರೆ.
ಹ್ಞೂ ನೀವೊಬ್ಬ ಮಹಿಳೆಯಾಗಿ ಮೂರು ತಿಂಗಳು ತರಬೇತಿ ಪಡೆಯೋದಕ್ಕೂ ಮುಂಚೆ ಮನೆಯಲ್ಲೇ ಇದ್ದಂಥವ್ರು.
ಹೌದು
ಸೊ ಸಾಕಷ್ಟು ಸವಾಲುಗಳನ್ನ ಎದುರಿಸಿ ಒಂದು ತರಬೇತಿಗೆ ಬರ್ತಾ ಇದ್ದೀರಿ.
ಹೌದು.
ಹಾಗಿದ್ರೆ ಏನೆಲ್ಲ ಸವಾಲುಗಳನ್ನ ನೀವು ಎದುರಿಸಿದಿರಿ ಮೇಡಮ್?
ಮನೇಲಿ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಮೇಡಮ್. ಅಂದರೆ ಆಮೇಲೆ ನಮಗೆ ಬಸ್ ಟೈಮಿಂಗ್ಸ್ ಇರೋದು ಎಂಟೂವರೆಗೇ, ಅದು ಬಿಟ್ಟರೆ ಇನ್ನು ಹನ್ನೊಂದು ಗಂಟೆಗಿರೋದು. ಅದು ಬೇಗ ಟೈಮಿಂಗ್ಸ್ ಬರಬೇಕಂದ್ರೆ ಮನೇಲಿದ್ದಾಗ ಲೇಟಾಗಿ ಎದ್ದೇಳೋದು, ಕೆಲಸ ಮಾಡಿಬಿಟ್ಟು ಎಲ್ಲೂ ಹೋಗಲ್ವಲ್ಲ ಅಂತ ಕೇರ್ಲೆಸ್ ಮಾಡ್ತಿದ್ವಿ. ಆದರೆ ಇವಾಗ ಮಕ್ಕಳನ್ನ ಕಳಿಸ್ಬಿಟ್ಟು ಮನೇಲಿ ಯಜಮಾನ್ರಿಗೆ, ಅತ್ತೆ ಮಾವನಿಗೆ ಅಡುಗೆ ತಿಂಡಿ ಎಲ್ಲ ಮಾಡಿಟ್ಟು ಮನೆ ಕೆಲಸ ಮಾಡಿ ಎಂಟೂವರೆ ಅಷ್ಟರಲ್ಲಿ ಕೆಲಸ ಮಾಡಿ ಬರ್ತಿದ್ದೀವಿ ಮೇಡಮ್ ಇವಾಗ. ಆವಾಗ ಅಂದರೆ ಎಲ್ಲ ಕೇರ್ಲೆಸ್, ಮನೆಯಲ್ಲೇ ಇರ್ತಿದ್ವಲ್ಲ ಅಂತ. ಇವಾಗ ನಾವು ಕಲಿಬೇಕು ಅನ್ನೋ ಛಲ ನಮ್ಮಲ್ಲಿ ಇರೋದ್ರಿಂದ ಎಲ್ಲನೂ ಫೇಸ್ ಮಾಡಿ ಮನೆಗೆಲ್ಲ ಮುಗಿಸಿ ಕೆಲಸ ಎಲ್ಲ ಬರ್ತೀವಿ. ಆಮೇಲೆ ಅಕ್ಕಪಕ್ಕದವರು ಏನಕ್ಕೆ ಕಳಿಸ್ತೀಯಾ ಬೇಡ ಅಂತ ಹೇಳ್ತಾರೆ. ಅವಾಗ ಬೇರೆಯವರು, ನಮ್ಮ ಮನೆಯವರು ಅಷ್ಟೇ, ಬೇರೆಯವ್ರ ಮಾತಿಗೆಲ್ಲ ತಲೆ ಕೆಡದೆ ನಾವು ಕಲಿತ್ರೆ ನಮಗೆ ಆಧಾರವಾಗಿ ಒಂದು ಜೀವನ ಮಾಡೋಕೆ ಅನುಕೂಲ ಆಗ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ತುಂಬ ಸಪೋರ್ಟ್ ಮಾಡ್ತಾರೆ. ನೀನು ಚೆನ್ನಾಗಿ ಕಲ್ತ್ಕೋ, ಹೋಗ್ಬಿಟ್ಟು ಮನೆ ಮಕ್ಕಳು ನೋಡಿಕೊಂಡು ಬೇಗನೆ ಬರ್ಬೋದಲ್ಲ, ಮಧ್ಯಾಹ್ನದ ಮೇಲೆ ಒಂದು ನಾಲ್ಕು ಗಂಟೆಗೆ ಬಂದರೆ ಮಕ್ಕಳು ಸ್ಕೂಲಿಂದ ಬಂದಿರ್ತಾರೆ, ಅಷ್ಟ್ರಲ್ಲಿ ಬರ್ಬೋದು ಅಂತ ಹೇಳಿ ನಮಗೆ ಅವರೇ ಜಾಸ್ತಿ ಹುಮ್ಮಸ್ಸು ತುಂಬಿದ್ದು ನಮ್ಮ ಮನೆಯವರು. ಅದರಿಂದ ಚೆನ್ನಾಗಿದೆ.
ಅಂದರೆ ಒಟ್ಟಾರೆ ಈ ಕುಟುಂಬದ ಸಹಕಾರ ಚೆನ್ನಾಗಿದೆ. ಹ್ಞೂ
ಅತ್ತೆ ಮಾವನೂ ಅಷ್ಟೇ, ನೋಡ್ಕೋತೀವಿ, ಒಂದೊಂದು ದಿನ ಕೆಲಸ ಏನು ಮಾಡಿಲ್ಲ ಅಂದರೆ ನಾನು ಮಾಡ್ಕೋತೀನಿ ಹೋಗು ಅಂತ ಹೇಳ್ತಾರೆ. ಅದರಿಂದ ಖುಷಿಯಿಂದ ಬರ್ತಿದ್ದೀವಿ ಮೇಡಮ್.
ಒಟ್ಟಾರೆ ಈ ಕುಟುಂಬದ ಸಹಕಾರ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ ಹ್ಞೂ ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಏನಾದರೂ ಒಂದು ಸ್ವ ಉದ್ಯೋಗ ಮಾಡಬೇಕು ಅಥವಾ ಸ್ವಾವಲಂಬನೆ ಜೀವನ ನಡೆಸಬೇಕು, ಯಾವ್ದಾದ್ರು ಒಂದು ತರಬೇತಿಯನ್ನು ಪಡ್ಕೋಬೇಕು ಅಂತ ಇರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಕಟಿಂಗ್ ಕ್ಲಾಸ್ಗೆ, ಫ್ಯಾಷನ್ ಡಿಸೈನಿಂಗ್ ಅಲ್ಲಿಗೆ ಹೋಗಿ ಚೆನ್ನಾಗಿ ಬಟ್ಟೆ ಹೊಲಿಯೋದನ್ನ ಕಲ್ತ್ಕೊಂಡ್ರೆ ನಾವು ನಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೋ ಅಲ್ಲಿ ತನಕ ನಾವು ದುಡಿಬೋದು. ಒಂದು ಹುಷಾರಿಲ್ಲ ಅಂತ ಮನೇಲಿ ಮಲ್ಕೊಂಡ್ರು ನಮ್ಗೆ ರಜಾ ಕೊಡೋದಿಲ್ಲ. ಬೇರೆ ಕಡೆ ಕೆಲ್ಸಕ್ಕೆ ಹೋದರೆ ರಜಾ ಕೊಡಬೇಕು, ಅಲ್ಲಿ ತನಕ ಕಾಯಬೇಕು, ಬೈತಾರೆ ಉಳ್ಕೋಬೇಡಿ ಅಂತ. ಇದ್ರ ಇದು ಆ ಥರ ಅಲ್ಲ. ನಮ್ಮ ಮನೆಯಲ್ಲಿ ನಮ್ಮದು ಸ್ವಂತ ಅಂತ ಮಿಷಿನ್ ನಾವು ಮನೇಲಿ ಇಟ್ಕೊಂಡ್ರೆ ನಮಗೆ ಚೆನ್ನಾಗಿ ಹುಷಾರಿಲ್ಲ ಅಂತ ಅಂದಾಗ ಒಂದು ಅವರ್ ಎರಡು ಅವರ್ ರೆಸ್ಟ್ ಮಾಡಿಕೊಂಡು ಮಲಗಿದ್ದು ಆಮೇಲೆ ಎದ್ದು ಕೆಲಸ ಮಾಡ್ಬೋದು. ನಮ್ಗೆ ಯಾರೂ ಹೇಳೋ ಅಂಥದ್ದು ಇರೋದಿಲ್ಲ, ಎದ್ದು ಮಾಡಲೇಬೇಕು ಕಂಡೀಷನ್ ಹಾಕೋಂಥದ್ದು ಇರೋದಿಲ್ಲ. ಅದರಿಂದ ನಮ್ಗೆ ಅನುಕೂಲ ಆಗುತ್ತೆ ಮೇಡಮ್ ಇದು.
ಹ್ಞೂ ಒಟ್ಟಾರೆ ಒಂದು ಸಮಯನ ವ್ಯರ್ಥ ಮಾಡದೆ ನಮ್ಮದೇ ಆದ ಸ್ವ ಉದ್ಯೋಗನ ಯಾರ ಕೈ ಕೆಳಗೂ ಕೆಲಸ ಮಾಡದೆ ಸೊ ಮಾಡಬೇಕು ಅನ್ನೋದನ್ನು ಸಲಹೆಯನ್ನು ನೀಡ್ತಾ ಇದ್ದೀರಿ.
ಹಾಂ, ಮಾಡಿಕೊಂಡ್ರೆ ಹೌದು ಹೌದು.
ಮಹಿಳೆಯರಿಗೆ ಒಳ್ಳೆ ಸಂದೇಶನ ನೀಡಿದ್ರಿ ಮೇಡಮ್. Janadhwani ಕೇಳುಗರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ?
ಬಂದು ಮನೆಯಲ್ಲಿ ಇರೋಂಥ ಮಹಿಳೆಯರು ಸುಮ್ಮನೆ ಕಾಲಹರಣ ಮಾಡ್ದೇ ಮಕ್ಕಳು ಸ್ಕೂಲ್ಗೆ ಹೋಗೋಂಥ ಮಕ್ಕಳಿದ್ರೆ ಮನೇಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋಂಥದ್ದು ಇದ್ದರೆ ಅವ್ರು ಬಂದು Fashion designing ಸೇರ್ಕೊಳ್ಳಿ, ಚೆನ್ನಾಗಿ ಬಟ್ಟೆ ಹೊಲಿಯೋದನ್ನ ಕಲ್ತ್ಕೊಳ್ಳಿ. ಕಲ್ತ್ಕೊಂಡ್ರೆ ನಮಗೂ ಅನುಕೂಲ ಆಗುತ್ತೆ, ಅದರಿಂದ ಬೇರೆಯವ್ರಿಗೆ ಬಟ್ಟೆ ಹೊಲ್ದು ಕೊಟ್ವಿ ಅನ್ನೋ ಖುಷಿ ಇರುತ್ತೆ, ಅದರಿಂದ ನಮಗೂ ಸಂತೋಷ ಆಗುತ್ತೆ. ಅಷ್ಟು ಹೇಳಕ್ಕೆ ಬರ್ತೀನಿ ಮೇಡಮ್.
ಹ್ಞೂ ಭಾಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ವಿಚಾರ ಹಾಗೂ Fashion designing ತರಬೇತಿಯ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು madam.
Thank you madam.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಸ್ವಾಗತ.
ನಿಮ್ಮ ಹೆಸರು?
Ayisha Hunsuru ಇನ.
ಮನೇಲಿ ಯಾರ್ಯಾರು ಇದ್ದೀರಿ?
ನಮ್ಮ ಮನೇಲಿ ನಮ್ಮ ಮನೆಯವ್ರು, ನಮ್ಮ ಮಕ್ಕಳು, ನಾಲ್ಕು ಜನನೇ ಇರೋದು. ಅತ್ತೆ ತೀರೋಯ್ತು.
ಹ್ಞೂ ಹುಣಸೂರವ್ರೇನಾ ನೀವು?
Hunsuru ಮೇಡಮ್.
ಓಕೆ. ಯಾವಾಗಿಂದ ಈ ಒಂದು ತರಬೇತಿಗೆ ಬರ್ತಾ ಇದ್ದೀರಿ ಮೇಡಮ್?
ಮೂರು ತಿಂಗಳಿಂದ ಮೇಡಮ್.
ಮೂರು ತಿಂಗಳಿಂದ ಬರ್ತಾ ಇದ್ದೀರಾ. ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
S L C last madam.
S S L C ಓದಿದ್ದೀರಿ.
ಹಾಂ, ಎಸ್ ಎಲ್ ಸಿ ಆದಮೇಲೆ ಮನೇಲಿ.
ಏನು ಮಾಡ್ತಾಯಿದ್ರಿ ಈ ಒಂದು ತರಬೇತಿಗೆ ಬರೋದಕ್ಕೂ ಮುಂಚೆ?
ಏನಿಲ್ಲ ಮೇಡಮ್, ಮನೇಲೇನೆ ಇದ್ದೆ. ಎಲ್ಲೂ ಕಳಿಸಲ್ಲ, ನಮ್ಮೂರಲ್ಲಿ.
ಜೋರಾಗಿ ಮಾತಾಡಿ. ಹ್ಞೂ
ಹಾಗೆ ಮನೇಲಿದ್ದೆ.
ಹ್ಞೂ Fashion designing ಮಾಡಬೇಕು, ತರಬೇತಿ ಪಡ್ಕೋಬೇಕು ಅಂತ ಯಾಕೆ ಅನ್ನಿಸ್ತು ಮೇಡಮ್?
ನನಗೆ ತುಂಬ ಆಸೆ ಇತ್ತು ಮೇಡಮ್, Fashion designing ಕಲ್ತ್ಕೋಬೇಕು, ನಮ್ಮ ಮಗಳಿಗೆ ಚೆನ್ನಾಗಿ ವೆರೈಟಿ ವೆರೈಟಿ ಡ್ರೆಸ್ ಹಾಕಬೇಕು ಅಂತ ತುಂಬ ಆಸೆ ಇತ್ತು. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ, ನಮ್ಮ ಮನೆಯವ್ರ ಸಪೋರ್ಟ್ ಆಯ್ತು. ಈಗ ಕಳ್ಸೋಕ್ಕೆ ಬರ್ತಾರದು ಒಳ್ಳೇದಾಯ್ತು ಮೇಡಮ್ ನಮಗೆ.
ಹ್ಞೂ ಹ್ಞೂ ಏನೇನೆಲ್ಲ ಕಲ್ತಿದ್ರಿ?
ನಾನು ಫಸ್ಟು ಮಕ್ಕಳದು ಜಡಪಟ್ಟಿ, ಶಿಮ್ಮೀಸು, ಶರ್ಟ್, ಸ್ಕೂಲ್ ಯೂನಿಫಾರ್ಮ್ ಶರ್ಟು, ಚಡ್ಡಿ, ಆಮೇಲೆ ಚೂಡಿದಾರ್ ಟಾಪು, ಪ್ಯಾಂಟು, ಆಮೇಲೆ ಪ್ಲಾಜೋ, ವೆರೈಟಿ ವೆರೈಟಿ ನಾಲ್ಕೈದು ಪ್ಯಾಂಟ್ ಥರ, ಆಮೇಲೆ ಅಂಬ್ರೆಲಾ ಫ್ರಾಕ್, ನೆರಿಗೆ ಫ್ರಾಕ್, ಲೆಹೆಂಗಾ ದೋಣಿ. ಈಗ ನೆಕ್ಸ್ಟ್ ಬ್ಲೌಸಲ್ಲಿ ಒಂದು ಐದು ಥರ ಬ್ಲೌಸ್ ಹೊಲ್ದಿದ್ದೀನಿ. ನೆಕ್ ಬೋಟ್, ಕಾಲರ್ ನೆಕ್, ಆಮೇಲೆ ಮಾಮೂಲಿ ಬ್ಲೌಸು, ಪ್ರಿನ್ಸ್ ಬ್ಲೌಸು ಅದೆಲ್ಲ ಕಲ್ತ್ಕೊಂಡಿದ್ದೀನಿ ಮೇಡಮ್. ಮೇಡಮ್ ಎಲ್ಲ ಚೆನ್ನಾಗೇ ಹೇಳ್ಕೊಡ್ತೈತೆ ಈಗ.
ಹ್ಞೂ
ಎಷ್ಟು ಸತಿ ಹೇಳಿದ್ರೂ ಅಷ್ಟು ಸತಿನೇ ಹೇಳ್ತಾ ಇರ್ತಾರೆ ಮೇಡಮ್ಮು. ಈಗ ಖುಷಿ ಆಗ್ತೈತೆ ಮೇಡಮ್ ನನಗೆ.
ಹ್ಞೂ ಹ್ಞೂ ಅಂದರೆ ನಿಮಗೆ ಕೈಗೆಟುಕುವ ದರದಲ್ಲಿ ಒಂದು ತರಬೇತಿ ಸಿಗ್ತಾ ಇದೆಯಾ?
ಹ್ಞೂ ಮೇಡಮ್, ಸಿಗ್ತೈತೆ.
ಚೆನ್ನಾಗಿ ಆಗ್ತಾ ಇದೆಯಾ ತರಬೇತಿ?
ಹ್ಞೂ ಹ್ಞೂ ಮೇಡಮ್, ಚೆನ್ನಾಗಿ ಆಗ್ತೈತೆ.
ಹ್ಞೂ
ನಮ್ಮ ಮನೆಯವ್ರ ಸಪೋರ್ಟ್ ಆಯಿತು. ನಮ್ಮ ಅತ್ತೆನೂ ಹೇಳ್ತಾಯಿದ್ರು ಅವಾಗವಾಗ ಕಳಿಸಿ ಅಂತ. ಈಗ ನಮ್ಮ ಅತ್ತೆ ತೀರೋದಾದ್ಮೇಲೆ ನಮ್ಮ ಮನೆಯವ್ರು ಕಳಿಸ್ತಾ ಇರೋದು.
ಹ್ಞೂ
ಅವ್ರ ಸಪೋರ್ಟೇ ಜಾಸ್ತಿ ಇರೋದು. ಮಕ್ಳು ಕಳ್ಸಾದ್ಮೇಲೆ ಬರ್ತೀನಿ. ಎಲ್ಲರಿಗೂ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಕಳಿಸ್ಬಿಟ್ಟು, ಇಲ್ಲಾಂದರೆ ನಮ್ಮ ಮನೆಯವ್ರು ಬಂದು ಡ್ರಾಪ್ ಮಾಡ್ತಾರೆ, ಪುನಃ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಅದೇ ನಿಮ್ಗೆ ಇಲ್ಲಿ ಒಂದು ತರಬೇತಿ ಸಿಗ್ತಾ ಇದೆ ಅಂತ ಹೇಗೆ ಗೊತ್ತಾಯಿತು ಮೇಡಮ್?
ಮೇಡಮ್, ಸರ್ ಬಂದಿದ್ದು ಯಾವ ಸರ್ ಅಂತ ನಾನು ನೋಡಿಲ್ಲ, ಅಬ್ಸರ್ವ್ ಮಾಡಿಲ್ಲ. ಅವ್ರು ಕೇಳ್ತಾ ಇತ್ತು, ನಾನು ಕೇಳ್ಬಿಟ್ಟು ಇಲ್ಲಿ ಐತೆ ಅಂತ ನನಗೆ ಯಾರೂ ಹೇಳಿಲ್ಲ. ನಮ್ಮ ಮನೆಯವರು ಒಂದು ಸತಿ ಇಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದು, ಪಾತ್ರೆ ಅಂಗಡಿಗೆ ಅಂತ ಹೊಸ ಪಾತ್ರೆ ತಗೊಳಕ್ಕೆ ಅಂತ ಬಂದಿದ್ದರು.
ಹ್ಞೂ
ಅವ್ರು ಬಂದಮೇಲೆ ನಮ್ಮ ಬೋರ್ಡ್ ನೋಡ್ಬಿಟ್ಟು ನಮ್ಮ ಮನೆಯವ್ರಿಗೆ ಕರ್ಕೊಬಂದೆ. ಆಮೇಲೆ ನಮ್ಮ ಮನೆಯವ್ರು ನೋಡಿದ ತಕ್ಷಣ ಮೇಡಮ್ಗೆ ಮಾತಾಡ್ಬಿಟ್ಟು ಅಡ್ಮಿಷನ್ ಮಾಡಿದ್ರು ಮೇಡಮ್ ಇಲ್ಲೇ.
ಹ್ಞೂ ಅಂದರೆ ಈ ತರಬೇತಿ ಎಲ್ಲ ಹೇಗೆ ನಡೀತಾ ಇದೆ ಪ್ರಸ್ತುತ?
ಚೆನ್ನಾಗೇ ನಡೀತೈತೆ ಮೇಡಮ್, ತುಂಬ ಚೆನ್ನಾಗಿ ಹೇಳ್ಕೊಡ್ತೈತೆ ಮೇಡಮು. ಏನು ಎಷ್ಟು ಸತಿ ಹೇಳಿದ್ರೂ ಕೇಳ್ತಾ ತೋರಿಸ್ಕೊಡ್ತದೆ ಮೇಡಮು. ಯಾವ ಥರ ಇದು ಸ್ಟಿಚ್ ಮಾಡಬೇಕು ಅದೆಲ್ಲ ಕೇಳ್ತಾ ಇದ್ದರೆ ಪದೇ ಪದೇ ಹೇಳ್ತಾ ಇರ್ತದೆ ಮೇಡಮ್.
ಮೂರು ತಿಂಗಳು ತರಬೇತಿ ಮುಗಿದ ನಂತರ ಉತ್ತಮ ಟೈಲರ್ ಆಗಿ ಹೊರಹೊಮ್ತೀರಾ ಹೇಗೆ?
ಹ್ಞೂ ಹ್ಞೂ ಮೇಡಮ್, ಹಾಂ, ಭರವಸೆ ಇದೆ ಮೇಡಮ್.
ಆ ಭರವಸೆ ಇದೆ ನಿಮಗೆ? ಹ್ಞೂ ನೆಕ್ಸ್ಟ್ ನಿಮ್ಮ ಮುಂದಿನ ಗುರಿ ಉದ್ದೇಶ ಏನು ಮೇಡಮ್?
ನಾನು ಸ್ಟಿಚಿಂಗ್ ಬೇರೆಯವ್ರಿಗೆ ಮಾಡಿಕೊಡ್ಬೇಕು ಅಷ್ಟೇ ಇರೋದು ಮೇಡಮ್.
ಹ್ಞೂ
ಒಟ್ಟಿನಲ್ಲಿ ನಮ್ಮ ಮನೆಯವರು ಈಚೆ ಕಳಿಸಲ್ಲ, ಮನೆಯಲ್ಲಿನೇ ಅಂಗಡಿ ಮಾಡಿಬಿಟ್ಟು ಅಲ್ಲೇ ಸ್ಟಿಚಿಂಗ್ ಮಾಡಿಬಿಟ್ಟು ಬೇರೆಯವ್ರಿಗೆ ಬಟ್ಟೆ ಎಲ್ಲ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಮೊದಲೇ ನನಗೆ ಬಟ್ಟೆ ಬಂದೈತೆ.
ಹ್ಞೂ
ನಾನು ಸ್ಟಿಚಿಂಗ್ ಮಾಡೋಗಂಟ ಒಂದು ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡಿದ್ದೀನಿ ಮೇಡಮ್.
ಓ, ಅಂದರೆ ತರಬೇತಿಯಲ್ಲೇ ಒಂದು ಎರಡು ಸಾವಿರ ರೂಪಾಯಿ ತನಕ ಸಂಪಾದನೆ ಮಾಡಿದ್ದೀರಿ.
ಹಾಂ, ಸಂಪಾದನೆ ಮಾಡಿದ್ದೀನಿ.
ಬಟ್ಟೆಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ ಈಗಾಗಲೇ.
ಹ್ಞೂ ಮೇಡಮ್, ಚೆನ್ನಾಗಿ ಬರ್ತೈತೆ.
ಮಿಷಿನ್ ತೊಗೊಂಡಿದ್ದೀರಾ?
ಹ್ಞೂ ಮೇಡಮ್, ಮೊದಲೇ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ತಗೊಬಿಟ್ಟು ಆವಾಗ ಸಣ್ಣ ಪುಟ್ಟ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಈಗ ಪರವಾಗಿಲ್ಲ, ಎಲ್ಲ ಕಲ್ತು ಕೊಡ್ತಾಯಿದ್ದೀನಿ.
ಹ್ಞೂ
ಬೇರೆಯವ್ರಿಗೆ ಬ್ಲೌಸ್ ಬೇರೆ ಹೊಲ್ದಿದ್ದೀನಿ, ಲೆಹೆಂಗಾ ದೋಣಿ, ಅಂಬ್ರೆಲಾ ಫ್ರಾಕ್ ಎಲ್ಲ ಹೊಲ್ದು ಕೊಟ್ಟಿದ್ದೀನಿ ಮೇಡಮ್.
ಏನು ಅನಿಸುತ್ತೆ ಮೇಡಮ್ ಇವಾಗ?
ತುಂಬ ಖುಷಿ ಆಗುತ್ತೆ ಮೇಡಮ್ ಈಗ.
ಹ್ಞೂ ಅಂದರೆ ಸಾಂಬಾರು ಯಾವಾಗಲೂ ಕೈಯಿಂದ ಕೇಳ್ತಾ ಇದ್ರಿ ನೀವು ದುಡ್ಡು.
ಹ್ಞೂ
ಇವತ್ತು ನೀವೇ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡೋ ಮಟ್ಟದಲ್ಲಿ ಬಂದಿದ್ದೀರಿ. ಅದರಲ್ಲೂ ಈ ತರಬೇತಿಯಲ್ಲೇ ಒಂದು ಎರಡು ಮೂರು ಸಾವಿರ ರೂಪಾಯಿ ತನಕ ಸಂಪಾದನೆ ಮಾಡಿತಾ ಇದ್ದೀನಿ ಅಂತ ಬೇರೆ ಹೇಳ್ತಾ ಇದ್ದೀರಿ. ಸೊ ಹೇಗೆ ಅನಿಸುತ್ತೆ?
ತುಂಬ ಖುಷಿ ಆಗ್ತೈತೆ ಮೇಡಮ್.
ಹ್ಞೂ
ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ನಮ್ಮ ಮಕ್ಳಿಗೆ ಬೇರೆಯವ್ರಿಗೆ ಎಲ್ಲ ಚೆನ್ನಾಗಿ ವೆರೈಟಿ ವೆರೈಟಿ ಡ್ರೆಸ್ ಎಲ್ಲ ಹೊಲ್ದು ಕೊಡ್ತಾಯಿದ್ದೀನಿ. ನಮ್ಮ ಮಕ್ಕಳು ಬೇರೆ ತುಂಬ ಖುಷಿ ಪಡ್ತೈತೆ, ಈ ಥರ ಚೆನ್ನಾಗೈತೆ ಮಮ್ಮಿ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯ್ತೈತೆ.
ಅಂದರೆ ನಮ್ಮಮ್ಮ ಹೊಲ್ದಿರೋ ಬಟ್ಟೆ ನಾವು ಹಾಕೋತಾ ಇದ್ದೀವಿ ಅಥವಾ ನಾನು ಹೊಲ್ದಿರೋ ಬಟ್ಟೆ ನಾನು ನನ್ನ ಮಕ್ಳಿಗೆ ಹಾಕ್ತೀನಿ ಅನ್ನೋ ಒಂದು ಖುಷಿ ಸಂತೋಷ ಕಾಣ್ತಾ ಇದ್ದೀರಿ.
ಹಾಂ ಹ್ಞೂ ಖುಷಿ. ಹಾಂ ಮೇಡಮ್,
ಸೊ ಮನೆ ಮನೆ ಕೆಲಸ ಇದಷ್ಟೇ ಸೀಮಿತ ಆಗಿದ್ದವರು ಇವತ್ತು ಪ್ರಸ್ತುತ ಹೊರಗಡೆ ಬಂದು ಈ ಒಂದು ತರಬೇತಿಯನ್ನು ಪಡ್ಕೊಂಡು ನಂತರ ಸ್ವ ಉದ್ಯೋಗ ಮಾಡಬೇಕು ಅನ್ನೋ ಯೋಜನೆಯಲ್ಲಿದ್ದೀರಿ. ಏನು ಅನ್ಸುತ್ತೆ ಮೇಡಮ್?
ತುಂಬ ಚೆನ್ನಾಗೈತೆ. ಒಟ್ಟಿನಲ್ಲಿ ಲೇಟಾಗಿ ಇದು ಮಾಡ್ತಾಯಿತ್ತು. ಈಗ ಬೇಗ ಬೇಗ ಒಂಬತ್ತು ಗಂಟೆ ಒಳಗಡೆ ತಿಂಡಿ ಎಲ್ಲ ಮಾಡಿಬಿಟ್ಟು, ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು, ಮಕ್ಕಳಿಗೆ ಕಳಿಸಿ, ಮನೆಯವ್ರಿಗೆ ಕಳಿಸಿ, ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಈಚೆ ಬರ್ತೀನಿ ಫ್ಯಾಷನ್ ಡಿಸೈನಿಂಗ್ಗೆ. ಇಲ್ಲಿ ಬಂದಾದಮೇಲೆ ಪುನಃ ಮನೆಗೆ ಹೋಗಿ ಮಾಮೂಲಿ ಕೆಲಸ ಮಾಡಿಬಿಟ್ಟು ಪುನಃ ಸ್ಟಿಚಿಂಗ್ಗೆ ಕೂತ್ಕೋತೀನಿ ಮೇಡಮ್.
ಹ್ಞೂ ಅಂದರೆ ಈಗಾಗಲೇ ಹೊಲಿಯಕ್ಕೆ ಸ್ಟಾರ್ಟ್ ಮಾಡಿದ್ದೀರಲ್ಲ, ಎಷ್ಟು ಹೊಲಿತಿದ್ದೀರಿ, ಏನೇನು ಹೊಲಿತಾ ಇದ್ದೀರಿ,
ಹ್ಞೂ ನಾನು ಅಂಬ್ರೆಲಾ ಫ್ರಾಕ್ ಹೊಲ್ದಿದ್ದೀನಿ, ನೆರಿಗೆ ಲೆಹೆಂಗಾ ಹೊಲ್ದಿದ್ದೀನಿ, ಶರ್ಟ್ ಹೊಲ್ದಿದ್ದೀನಿ, ನಮ್ಮ ಅಮ್ಮನಿಗೆ ಎಲ್ಲ ಬ್ಲೌಸ್ ಹೊಲ್ದು ಕೊಟ್ಟಿದ್ದೀನಿ, ಬೇರೆಯವ್ರಿಗೇನು ಬ್ಲೌಸ್ ಹೊಲ್ದು ಕೊಟ್ಟಿದ್ದೀನಿ, ಚೂಡಿದಾರ್ದು ಹೊಲ್ದು ಕೊಟ್ಟಿದ್ದೀನಿ, ಆಮೇಲೆ ಧೋತಿ ಟಾಪ್ ಅದೆಲ್ಲ ಹೊಲ್ದು ಕೊಟ್ಟಿದ್ದೀನಿ ಮೇಡಮ್.
ಎಷ್ಟೆಷ್ಟು ತಗೋತಾ ಇದ್ದೀರಿ madam?
Two hundred ma'am.
Two hundred ತಗೋತಾ ಇದ್ದೀರಿ.
Lining ಅವ್ರದ್ದಿದ್ರೆ ಟೂ ಹಂಡ್ರೆಡ್, ನಮ್ಮದಿದ್ರೆ ಟೂ ಫಿಫ್ಟಿ.
ಸೊ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಹುಣಸೂರಲ್ಲಿ ತರಬೇತಿಯನ್ನು ಕೊಡ್ತಾ ಇರುವಂಥದ್ದು ಸ್ಥಳೀಯ ಮಹಿಳೆಯರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ?
ತುಂಬ ಅಂದರೆ ತುಂಬ ಅನುಕೂಲ ಆಗ್ತೈತೆ ಮೇಡಮ್. ಒಟ್ಟಿನಲ್ಲಿ ಎಲ್ಲರೂ ಲೇಡೀಸ್ ಎಲ್ಲ ಮನೇಲೇ ಐತೆ, ಅವರೆಲ್ಲ ಬಂದು ಫ್ಯಾಷನ್ ಡಿಸೈನರ್ಗೆ ಸೇರಿಸ್ಕೊಳ್ಳಿ. ಎಲ್ಲ ವೆರೈಟಿ ವೆರೈಟಿ ಡ್ರೆಸ್ಗಳು ಎಲ್ಲ ನೀವು ಕಲ್ತ್ಕೊಂಡ್ರೆ ನಿಮಗೇನು ಒಳ್ಳೆಯದು, ನಿಮ್ಮ ಫ್ಯಾಮ್ಲಿಗೆ ಒಳ್ಳೆಯದು, ಬೇರೆ ಅವ್ರಿಗೇನು ಚೆನ್ನಾಗಿ ಡ್ರೆಸ್ ಹೊಲ್ದ್ಕೊಡಿ ಅಂತ ಹೇಳ್ತೀನಿ ಮೇಡಮ್.
ಅಂದರೆ ಒಟ್ಟು ಅನುಕೂಲ ಆಗ್ತಾ ಇದೆ ಇದು.
ಆಗ್ತೈತೆ ಮೇಡಮ್,
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ?
ಏನಿಲ್ಲ ಮೇಡಮ್, ಚೆನ್ನಾಗೈತೆ.
ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಮಾಡಬೇಕು ಅಂತ ಇರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಎಲ್ಲರೂ ಬನ್ನಿ, ಬರೀ ಮನೆ ಕೆಲಸ ಮನೆ ಕೆಲಸ ಅಂತ ಮನೇಲಿ ಇರಬೇಡಿ, ಈಚೆ ಬಂದು ನೀವು ಸಂಪಾದನೆ ಮಾಡಬೇಕು. ಮನೆ ಈಚೆ ಹೋಗಿ ಅಂಗಡಿಯಿಂದ ಸಂಪಾದನೆ ಮಾಡ್ಕೋಬೇಡ ಅಂತ ಹೇಳ್ತಾ ಇಲ್ಲ, ಮನೇಲಿನೇ ಸ್ಟಿಚಿಂಗ್ ಮಾಡಿ ದುಡ್ಡು ಸಂಪಾದನೆ ಮಾಡಿ. ನಿಮ್ಮ ಮನೆಯವ್ರಿಗೇನು ಅನುಕೂಲ ಆಯ್ತದೆ, ನಿಮಗೇನು ನಿಮ್ಮ ಮಕ್ಕಳಿಗೆ ಎಲ್ಲ ನಿಮ್ಮ ಫ್ಯಾಮ್ಲಿ ಎಲ್ಲ ಖುಷಿ ಇರ್ತದೆ ಅಂತ ಇಷ್ಟಪಡ್ತಾ ಇದ್ದೀನಿ ಮೇಡಮ್.
ಒಟ್ಟಾರೆ ನಾವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ತೀವಿ ಅನ್ನೋ ಆತ್ಮತೃಪ್ತಿನೂ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀರಿ.
ಹ್ಞೂ
ಖಂಡಿತ ಮ್ಯಾಮ್, ಅಂದರೆ ಹೊರಗಡೆ ಹೋಗಿ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡೋದಕ್ಕಿಂತ ಮನೆಯಲ್ಲೇ ಇದ್ದು ಗಂಡ ಮಕ್ಕಳು ಸಂಸಾರ ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸಿ ಸೊ ನಾವು ಸಹ ಆರ್ಥಿಕವಾಗಿ ಸಬಲೀಕರಣ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಮಹಿಳೆಯರು ಈ ಥರದ್ದು ಒಂದು ತರಬೇತಿಯನ್ನು ಪಡ್ಕೊಳ್ಳಿ ಅನ್ನೋ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ರಿ.
ಹ್ಞೂ ಮೇಡಮ್,
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನದ ಜೊತೆಗೆ ತರಬೇತಿಯ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ma'am.
thank you madam, thank you. ನಮಸ್ಕಾರ ಮೇಡಮ್.
ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು?
ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು.
ನಮಸ್ತೆ ಮೇಡಮ್, ನನ್ನ ಹೆಸರು ರಾಜು ಅಂತೇಳಿ. ಪ್ರೆಸೆಂಟ್ ಈಗ ನಾನು Hunsuru ತರಬೇತಿ ಕೇಂದ್ರದಲ್ಲಿ ತರಬೇತಿ ಸಂಯೋಜಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಒಂದು Hunsuru ತರಬೇತಿ ಕೇಂದ್ರದಲ್ಲಿ ಏನೇನು ಚಟುವಟಿಕೆಗಳಾಗ್ತಿದೆ ಅಂತ ನೋಡಿದಾಗ, ರೆಗ್ಯುಲರ್ ಆಗಿ ನಮ್ಮ ಒಂದು ತರಬೇತಿ ಕೇಂದ್ರದಲ್ಲಿ Fashion designing ಮತ್ತು ಬ್ಯೂಟಿಷಿಯನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಬ್ಯಾಚಸ್ ರನ್ ಆಗ್ತಾ ಇದೆ. ಅದನ್ನು ಹೊರತುಪಡಿಸಿ ಈಗ ನಾವು ಏನು ನಮ್ಮ ಒಂದು ಗುರಿ ಉದ್ದೇಶ ಹಾಕ್ಕೊಂಡಿದ್ದೀವಿ, ಈಗ ಮೂರು ವಿಭಾಗ ಮಾಡ್ಕೊಂಡಿದ್ದೀವಿ, ವೊಕೇಶನಲ್ಲು, ಅಕಾಡೆಮಿಕ್ ಮತ್ತು ಅಗ್ರಿಕಲ್ಚರ್ ಅಂತ. ಆ ಒಂದು ವೊಕೇಶನಲ್ ಅಂತ ಬಂದಾಗ fashion designing, beautician, electrician, mobile repair, plumbing, two wheeler mechanic ಇಷ್ಟು ತರಬೇತಿಗಳನ್ನ ಕೊಡ್ತಾಯಿದ್ದೀವಿ. ಬಟ್ ಇಲ್ಲಿ Hunsuru ತರಬೇತಿ ಕೇಂದ್ರದಲ್ಲಿ ಅಂತ ಬಂದಾಗ Fashion designing, ಬ್ಯೂಟಿಷಿಯನ್ ಇಲ್ಲೇ ನಡೀತದೆ. ಇನ್ನು ಮಿಕ್ಕಿದಂಥ ಕೋರ್ಸ್ಗಳನ್ನ ನಾವು ಇಲ್ಲಿ ರೆಸಿಡೆನ್ಷಿಯಲ್ ಮಾಡೋಕ್ಕಾಗದೇ ಇರೋದ್ರಿಂದ ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಕೆಂಚನಹಳ್ಳಿ ಕೇಂದ್ರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಅಲ್ಲಿ ರೆಸಿಡೆನ್ಷಿಯಲ್ ವ್ಯವಸ್ಥೆ ಇರುತ್ತೆ, ಅವ್ರಿಗೆ ಊಟ ತಿಂಡಿ ಹಾಸ್ಟೆಲ್ ವ್ಯವಸ್ಥೆ ಎಲ್ಲ ಚೆನ್ನಾಗಿರೋದ್ರಿಂದ ಸೊ ಅಲ್ಲಿ ಅವರು ಟ್ರೈನಿಂಗು ತಗೊಳ್ಳೋ ಅಂಥದ್ದಿರುತ್ತೆ. ಇನ್ನು ಅಗ್ರಿಕಲ್ಚರ್ ಅಂತ ಬಂದಾಗ ನಾವು ಆ ಒಂದು ವೊಕೇಶ್ನಲ್ ಸಂಬಂಧಪಟ್ಟಂಗೆ ಆ ಒಂದು ಲೊಕೇಶನಲ್ಲೇ ಮಾಡ್ತೀವಿ ನಾವು. ಉದಾಹರಣೆಗೆ ಈಗ ಒಂದು ಯಾವುದೋ ಒಂದು ಗ್ರಾಮದಲ್ಲಿ ಒಂದು ಹತ್ತು ಜನ ರೈತರು ಇರ್ತಾರೆ, ಪಕ್ಕದ ಗ್ರಾಮದಲ್ಲಿ ಒಂದು ಹತ್ತು ಜನ ಆಸಕ್ತಿ ಇರ್ತಕ್ಕಂಥ ರೈತರು ಇರ್ತಾರೆ. ಸೊ ಅಗ್ರಿಕಲ್ಚರ್ ಅಂತ ಬಂದಾಗ ನಾವು ಹಸು ಸಾಕಾಣಿಕೆ, ಕುರಿ ಮತ್ತು ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ರೇಷ್ಮೆ ಸಾಕಾಣಿಕೆ, ಜೇನು ಕೃಷಿ, ಅಣಬೆ ಬೇಸಾಯ, ಸೊ ಈ ರೀತಿಯಾದಂಥ ತರಬೇತಿಗಳನ್ನ ಕೊಡ್ತಾ ಇದ್ದೀವಿ. ಅದು ಮೂರು ದಿನದ ತರಬೇತಿ ಆಗಿರ್ತದೆ. ಫಸ್ಟ್ ಎರಡು ದಿನ ನಾವು ಥಿಯರಿ ಕ್ಲಾಸಸ್ ಎಲ್ಲ ನಡೀತದೆ. ಮೂರನೇ ದಿನ ಪ್ರಾತ್ಯಕ್ಷಿಕ ಭೇಟಿ ನಂಬ್ಕೋತೀವಿ. ಅಂದರೆ ಆ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಾಧಿಸ್ತಕ್ಕಂಥ ರೈತರನ್ನ ನಾವು ಹೋಗಿ ಪ್ರಾತ್ಯಕ್ಷಿಕವಾಗಿ ಭೇಟಿ ಮಾಡಿಸ್ತಕ್ಕಂಥದ್ದು. ಸೊ ಇದರಿಂದ ಏನಾಗ್ತದೆ, ರೈತರುಗಳಿಗೆ ಎರಡು ದಿನ ತರಬೇತಿ ತಗೊಳ್ತಾರೆ, ಮೂರನೇ ದಿನ ಪ್ರಾತ್ಯಕ್ಷಿಕವಾಗಿ ನೋಡ್ತಾರೆ. ಸೊ ಇದರಿಂದ ಅವರ ಒಂದು ಜೀವನದಲ್ಲಿ ಏನೇನೆಲ್ಲ ಅಳವಡಿಸ್ಕೋಬೋದು ಅವರ ಒಂದು ಕೃಷಿ ಕ್ಷೇತ್ರದಲ್ಲಿ, ಅದನ್ನು ಅಳವಡಿಸ್ಕೊಂಡು ತುಂಬ ಚೆನ್ನಾಗಿ ರೈತರು ಕೂಡ ಅದರ ಒಂದು ಔಟ್ಕಮ್ ಚೆನ್ನಾಗಿ ಬರ್ತಾ ಇದೆ. ಶೇಕಡ ನಾವು ಒಂದು ನೂರು ಜನಕ್ಕೆ ನಾವು ತರಬೇತಿ ಕೊಟ್ಟಿದ್ದೀವಿ ಅಂದರೆ ಅದರಲ್ಲಿ ಒಂದು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ರೈತರು ನಮ್ಮ ಒಂದು ತರಬೇತಿಯ ಒಂದು ಅನುಕೂಲನ ಪಡ್ಕೋತಾ ಇದ್ದಾರೆ. ಇನ್ನು ಅಕಾಡೆಮಿಕ್ ಅಂತ ಬಂದಾಗ ನಮ್ಮ ಒಂದು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲಿ P T Y B, G D A ತರಬೇತಿಗಳನ್ನ ನಾವು ಈಗ ಕೊಡ್ತಾ ಇರೋದ್ರಿಂದ ಅಲ್ಲಿಗೆ ನಾವು ಹುಡುಗರನ್ನ ರೆಫರ್ ಮಾಡಿ ಕಳಿಸ್ತಾ ಇದ್ದೀವಿ. ಮತ್ತು ಅದೇ ರೀತಿ ಕೆಂಚನಹಳ್ಳಿ ಕೇಂದ್ರದಲ್ಲಿ spoken English, basic computer and communication skill training ನಾಲ್ಕು ತಿಂಗಳ ತರಬೇತಿ ಕೊಡ್ತಾ ಇರೋದ್ರಿಂದ ನಮ್ಮ ಒಂದು Hunsuru ಭಾಗದಿಂದನೂ ಕೂಡ ಹುಡುಗರನ್ನ ಮೊಬಿಲೈಸ್ ಮಾಡಿ ಅಲ್ಲಿಗೆ ಕಳಿಸ್ಕೊಡೋ ಅಂಥದ್ದು ಇರುತ್ತೆ. ಅದಲ್ಲದೆ ಈ ಹೊಸದಾಗಿ ಹಾಸ್ಪಿಟಾಲಿಟಿ ಆ್ಯಂಡ್ ಟೂರಿಸಮ್ ಮ್ಯಾನೇಜ್ಮೆಂಟ್ ಕೋರ್ಸನ್ನು ಕೂಡ ನಾವು ಈಗ ರನ್ ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ನಮ್ಮ ಒಂದು ತರಬೇತಿ ಕೇಂದ್ರದಿಂದ ಫಸ್ಟ್ ಬ್ಯಾಚ್ಗೆ ಮೂರು ಜನ ಹುಡುಗರನ್ನ ನಾವು ಮೊಬಿಲೈಸ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಅದು ಕೂಡ ಆನ್ಗೋಯಿಂಗ್ ಈಗ ನಡೀತಾ ಇದೆ. ಸೊ ಈ ರೀತಿ ಮೂರು ಭಾಗ ಮಾಡಿಕೊಂಡು ತರಬೇತಿಗಳನ್ನ ಕೊಡ್ತಾ ಇದ್ದೀವಿ. ಇಲ್ಲಿ ತನಕ ನಾವು ಏಪ್ರಿಲು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು Hunsuru ತರಬೇತಿ ಕೇಂದ್ರ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ತನಕ ಸುಮಾರು ಒಂದು ಸಾವಿರದ ಐನೂರಿಂದ ಆರುನೂರು ಜನಕ್ಕೆ ನಾವು ತರಬೇತಿನ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಶೇಕಡ ಎಂಬತ್ತು ಪರ್ಸೆಂಟಷ್ಟು ನಮ್ಮ ಒಂದು ತರಬೇತಿಯ ಕೌಶಲ್ಯಗಳನ್ನು ತಗೊಂಡು ಅವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸ್ಕೊಂಡು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಉಳಿದಂಥ ಟ್ವೆಂಟಿ ಪರ್ಸೆಂಟ್ ಏನಪ್ಪ ಅಂದರೆ ಅವ್ರ ಕುಟುಂಬದಲ್ಲಿ ಸಹಕಾರ ಸಿಗ್ತಾ ಇರ್ಬೋದು ಅಥವಾ ಅವರ ವೈಯಕ್ತಿಕ ಕಾರಣಗಳಿಂದ ಸದ್ಯದ ಪರಿಸ್ಥಿತಿಗೆ ಮಾಡ್ದೇ ಇರ್ಬೋದು. ಬಟ್ ಇನ್ ಫ್ಯೂಚರ್ ಅವರು ಆ ಒಂದು ನಮ್ಮ ಒಂದು ತರಬೇತಿ ಅನುಕೂಲನ ಪಡ್ಕೊಳ್ತಾರೆ. ಸೊ ಈ ವರ್ಷದ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಪ್ರೋಗ್ರೆಸ್ ಅಂತ ನೋಡಿದಾಗ ನಮ್ಮ ಒಂದು ವಾರ್ಷಿಕ ಯೋಜನೆ ಅಂತ ಬಂದಾಗ ಸುಮಾರು ಒಂದು ಆರುನೂರ ಅರವತ್ತೇಳು ಜನಕ್ಕೆ ನಾವು ಟ್ರೈನಿಂಗ್ ಕೊಡಬೇಕು ಅಂತ ನಾವು ಪ್ಲಾನ್ ಹಾಕೊಂಡಿದ್ದೀವಿ. ಸೊ ಇಲ್ಲಿ ತನಕ ಐನೂರ ತೊಂಬತ್ತಾರು ಜನಕ್ಕೆ ನಾವು ತರಬೇತಿನ ಕೊಟ್ಟಿದ್ದೀವಿ. ಅದರಲ್ಲಿ ಈಗ ಆನ್ಗೋಯಿಂಗ್ ಐವತ್ನಾಲ್ಕು ಜನ ಇದ್ದಾರೆ. ಇನ್ನು ಐನೂರ ನಲವತ್ತೆರಡು ಜನ ಆಲ್ರೆಡಿ ಈಗ ಟ್ರೈನಿಂಗ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಸೊ ಇದಿಷ್ಟು ಕೂಡ ನಮ್ಮ ಒಂದು ತರಬೇತಿ ಕೇಂದ್ರದಲ್ಲಿ ಇಲ್ಲಿ ತನಕ ಆಗ್ತಿರ್ತಕ್ಕಂಥ ಪ್ರೋಗ್ರೆಸ್ಸು. ಸೊ ಇದರಿಂದ ಏನಾಗ್ತಾ ಇದೆ, ಮಹಿಳೆಯರಿಗೆ, ಎಸ್ಪೆಷಲಿ ಮಹಿಳೆಯರಿಗೆ ತುಂಬಾ ಯೂಸ್ ಆಗ್ತಾ ಇದೆ. ಎಷ್ಟೋ ಹೆಣ್ಮಕ್ಳು ಮದುವೆಯಾಗಿ ಮನೇಲಿ ಇದ್ಕೊಂಡೆ ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೂ ಅವಕಾಶ ಸಿಗ್ದೇನೆ ಅಥವಾ ಮನೇಲಿ ಇದ್ಕೊಂಡು ಏನೂ ಕೂಡ ಮಾಡಲಿಕ್ಕೆ ಅವ್ರ ಹತ್ರ ಕೌಶಲ್ಯದ ಒಂದು ಕೊರತೆ ಇರೋದ್ರಿಂದ ನಮ್ಮ ಈ ಒಂದು ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ Hunsuru ಬಹಳ ಸಾಕಷ್ಟು ಅವ್ರಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ಅದರಲ್ಲಿ ಬ್ಯೂಟಿಷಿಯನ್ ಆಗಿರ್ಬೋದು, Fashion designing ಆಗಿರ್ಬೋದು, ಅವ್ರ ಸ್ವಂತ ಉದ್ಯೋಗವನ್ನು ಮಾಡಲಿಕ್ಕೆ ಬಹಳ ಅನುಕೂಲಕರ ಆಗಿದೆ. ಅದೇ ರೀತಿ ಎಷ್ಟೋ ಯೂತ್ಸ್ಗಳಿಗೆ, ಯುವಕರುಗಳಿಗೆ ನಮ್ಮಲ್ಲಿ ಈ ಥರ ಎಲೆಕ್ಟ್ರಿಷಿಯನ್ನು, ಪ್ಲಂಬಿಂಗು, ಮೊಬೈಲ್ ರಿಪೇರು ಈ ಥರ ಕೌಶಲ್ಯಾಧಾರಿತ ತರಬೇತಿಗಳನ್ನ ಕೊಡೋದ್ರಿಂದ ಏನಾಗ್ತಾ ಇದೆ, ಅವರು ಕೂಡ ಸ್ವಂತ ಉದ್ಯೋಗವನ್ನು ಮಾಡಲಿಕ್ಕೆ ಅಥವಾ ಮತ್ತೊಂದು ಕಡೆ ಹೋಗಿ ಒಂದು ಒಳ್ಳೆಯ ಸಂಬಳಕ್ಕೆ ಕೆಲಸಕ್ಕೆ ಸೇರ್ಕೊಳ್ಳೋದಕ್ಕೆ ಅವಕಾಶ ಆಗಿದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಒಂದು ಎಲೆಕ್ಟ್ರಿಷಿಯನ್ ಟ್ರೈನಿಂಗು ಉದಾಹರಣೆ ಕೊಟ್ಟು ಮಾತಾಡೋದಾದರೆ, ಒಂದು ಎಲೆಕ್ಟ್ರಿಷಿಯನ್ ಕೋರ್ಸ್ ತೊಗೊಂಡಿರ್ತಕ್ಕಂಥ ವ್ಯಕ್ತಿ ಅಥವಾ ಯುವಕ ಇವತ್ತು ಅವನು ಕನಿಷ್ಠ ಅಂದ್ರೂ ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿಗಳನ್ನ ಸಂಪಾದನೆ ಮಾಡೋಂಥ ಕೆಪಾಸಿಟಿ ಅವನಿಗೆ ಬರುತ್ತೆ. ಹೇಗಪ್ಪ ಅಂತಂದರೆ, ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ತುಂಬ ಜನ ವ್ಯವಸಾಯನೇ ಆಧಾರಿತವಾಗಿರೋದ್ರಿಂದ ಮೋಟರ್ಗಳನ್ನ ಬಿಟ್ಟು ನೀರಾವರಿ ಯೋಜನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಸಾಮಾನ್ಯವಾಗಿ ಅದು ರಿಪೇರಿ ಬಂದೇ ಬರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಮ್ಮ ಯುವಕರು ಈ ರೀತಿ ಎಲೆಕ್ಟ್ರಿಷಿಯನ್ನು ಮತ್ತು ಮೋಟರ್ ರಿಪೇರಿ ತರಬೇತಿ ತಗೊಂಡಿದ್ದಾಗ ಏನಾಗ್ತದೆ, ಅವ್ರುಗಳು ಅವರು ಗ್ರಾಮೀಣ ಮಟ್ಟದಲ್ಲೇ ಅವ್ರ ಸ್ವಂತ ಉದ್ಯೋಗನ ಸ್ಟಾರ್ಟ್ ಮಾಡ್ಬೋದು. ಸೊ ಅವರು ಮತ್ತೊಂದು ಕಡೆ ಕೆಲಸ ಅರಸಿ ಹೋಗೋಂಥ ಅವಶ್ಯಕತೆ ಇಲ್ಲ. ಅವರು ಗ್ರಾಮದಲ್ಲೇ ಅವ್ರ ಕುಟುಂಬದಲ್ಲಿ ಇದ್ಕೊಂಡೇ ಪಾರ್ಟ್ ಟೈಮ್ ಆಗಿ ಈ ಒಂದು ಕೆಲಸನ ನಿರ್ವಹಿಸ್ಕೊಂಡು ಹೋದ್ರೂ ಕೂಡ ಅವರು ತಿಂಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿಗಳನ್ನ ಸಂಪಾದನೆ ಮಾಡೋ ಒಂದು ಕೆಪಾಸಿಟಿ ಬರುತ್ತೆ. ಸೊ ಅದಲ್ಲದೆ ಮೊಬೈಲ್ ರಿಪೇರಿ, ಇವತ್ತು ತುಂಬ ಜನಗಳ ಹತ್ರ ಮೊಬೈಲು ಇಲ್ಲದೇ ಜೀವನನೇ ಇಲ್ಲ ಅನ್ನೋ ರೀತಿ ಆಗಿದೆ. ಸೊ ಹಾಗಾಗಿ ಮೊಬೈಲ್ ರಿಪೇರಿ ಕೊಡೋದ್ರಿಂದ ಏನಾಗ್ತದೆ, ಅಲ್ಲೂ ಅವರು ಕೂಡ ಏನೋ ಪ್ರೆಸೆಂಟು ಅವ್ರ ಗ್ರಾಮದಲ್ಲೇ ಈ ಒಂದು ಉದ್ಯಮವನ್ನು ಶುರು ಮಾಡ್ಬೋದು. ಅದರಲ್ಲೂ ಕೂಡ ಒಂದು ಒಳ್ಳೆಯ ಸಂಪಾದನೆ ಇದೆ. ತಿಂಗಳಿಗೆ ಒಂದು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡೋಂಥ ಒಂದು ಅವಕಾಶ ಇದೆ. ಇನ್ನು ಅದೇ ರೀತಿ plumbing, so Ashirwad plumbing school ಕಡೆಯಿಂದ ನಾವು ಅವ್ರಿಗೆ ಟೈಅಪ್ ಆಗಿ ನಾವು ತರಬೇತಿನ ಕೊಡ್ತಾ ಇರೋಂಥದ್ದು ಮೂರು ತಿಂಗಳ ತರಬೇತಿ. ಸೊ ಅವರು ಬೆಂಗಳೂರಲ್ಲಿ ಹೋಗಿ ಮೂರು ತಿಂಗಳು ತರಬೇತಿ ತೊಗೊಂಡು ಉದ್ಯೋಗನ ಬೇಕಂದರೆ ಅಲ್ಲಿಂದನೇ ಅವರು ಗಿಟ್ಟಿಸ್ಕೋಬೋದು, ಅಲ್ಲೇ ಹೋಗಿ ಉದ್ಯೋಗಕ್ಕೆ ಸೇರ್ಕೋಬೋದು. ಅದರ್ವೈಸ್ ಬಂದು ನಾವು ಇಲ್ಲಿ ಲೋಕಲಲ್ಲಿ ನಾವು ಮಾಡ್ತೀವಿ ಅಂದ್ರೂ ಕೂಡ ಇವತ್ತು ಸಾಕಷ್ಟು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಪ್ಲಂಬಿಂಗ್ ಸರ್ವಿಸ್ ಬೇಕಾಗಿದೆ ಜನಗಳಿಗೆ. ಹಾಗಾಗಿ ಇದೊಂದು ಒಳ್ಳೆಯ ಕೋರ್ಸ್ ಅಂತ ಹೇಳಿ ಒಂದು ಕೋರ್ಸನ್ನು ಸ್ಟಾರ್ಟ್ ಮಾಡಿ ಯುವಕರುಗಳಿಗೆ ನಾವು ತರಬೇತಿಗಳನ್ನ ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸು ಕೂಡ ತುಂಬ ಜನಕ್ಕೆ ಯುಟಿಲೈಸ್ ಆಗ್ತಾ ಇದೆ. ಇನ್ನು ಅದಾದಮೇಲೆ ನೆಕ್ಸ್ಟ್ ಈಗ ನಾವು ಏನು ಅಕಾಡೆಮಿಕ್ಕು ಅಂತ ಹೇಳಿದ್ವಿ, spoken English and communication skill, ಇದಂತೂ ತುಂಬ ಯುವಕರುಗಳಿಗೆ S S L C P U C ಓದ್ಕೊಂಡು ಬಂದಿರತಕ್ಕಂಥ ಯುವಕರುಗಳಿಗೆ, ನಿರುದ್ಯೋಗ ಸಮಸ್ಯೆ ಇರತಕ್ಕಂಥವ್ರಿಗೆ ಭಾಳಷ್ಟು ಅನುಕೂಲ ಆಗ್ತಾ ಇದೆ. ಯಾಕಂದರೆ ಇವತ್ತು ಮೇನಾಗಿ ಸ್ಕಿಲ್ ಇಂಪಾರ್ಟೆಂಟು. ಅವ್ನು ತುಂಬಾ ಓದಿರ್ಬೋದು, ಅವನ ಹತ್ರ ಕಮ್ಯುನಿಕೇಷನ್ ಸ್ಕಿಲ್ಲೇ ಇಲ್ಲ ಅಂತಂದಾಗ ಅವ್ನು ಯಾವ ಕಂಪ್ನಿಲಾಗಿ ಇಲ್ಲೇ ಯಾವುದೇ ಒಂದು ಸೆಕ್ಟರ್ಲಿ ಹೋಗಲಿಕ್ಕೆ ಕಷ್ಟ. ಸೊ ಹಂಗಾಗಿ ಕಮ್ಯುನಿಕೇಷನ್ ಆಗಿರ್ಬೋದು, ಅವನ ಒಂದು ಡ್ರೆಸ್ ಕೋಡ್ ಆಗಿರ್ಬೋದು, ಸೊ ಇದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಆ ಒಂದು ಕೌಶಲ್ಯವನ್ನು ಕೊಡ್ತಕ್ಕಂಥ ಕೆಲಸನ ನಮ್ಮ ಒಂದು ಕೆಂಚನಹಳ್ಳಿ ಕೇಂದ್ರದಲ್ಲಿ ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ಇದರಿಂದ ತುಂಬ ಕಡೆ ಉದ್ಯೋಗಾವಕಾಶಗಳನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ನಮ್ಮ ಯುವಕರಿಗೆ ತುಂಬ ಸಹಕಾರಿಯಾಗಿದೆ. ಇನ್ನು ಅದೇ ರೀತಿ P T Y B panchakarma therapy yoga basis ಅಂತ ಏನು ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಇದು ಒಂದು ಆಯುರ್ವೇದ ಕೋರ್ಸ್ ಆಗಿರೋದ್ರಿಂದ ತುಂಬ ಜನಕ್ಕೆ ಇದರ ಒಂದು ಉದ್ಯೋಗಾವಕಾಶಕ್ಕೆ ಬಹಳ ಪ್ರಯೋಜನ ಆಗಿದೆ. ಟ್ರೈನಿಂಗ್ ತೊಗೊಂಡ ನಂತರ ಕೆಲವು ಆಯುರ್ವೇದ ಟ್ರಸ್ಟ್ಗಳಲ್ಲಿ ತರಬೇತಿ ತಗೊಂಡು ಹೋಗಿ ಪ್ಲೇಸ್ಮೆಂಟು ಕೂಡ ನಮ್ಮ ಸಂಸ್ಥೆ ಮುಖಾಂತರನೇ ಮಾಡೋದ್ರಿಂದ ಅವ್ರಿಗೂ ಕಡಿಮೆ ಅಂದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ತಂಗಾಗುತ್ತೆ. ಇನ್ನು ಅದೇ ರೀತಿ ಜಿ ಡಿ ಎ ನರ್ಸಿಂಗ್ ಫೀಲ್ಡಲ್ಲಿ ಹೋಗಿ ನಾವು ಏನಾದ್ರು ಹೋಮ್ ಕೇರ್ ಸರ್ವಿಸ್ ಮಾಡ್ತೀವಿ ಅಂತ ಹೇಳಿದ್ರೆ ಸೊ ಅದಕ್ಕೂ ಕೂಡ ನಮ್ಮಲ್ಲಿ ಅವಕಾಶ ಇದೆ. ಐದು ತಿಂಗಳ ತರಬೇತಿ ಟ್ರೈನಿಂಗ್ ಕಂಪ್ಲೀಟ್ ಮಾಡಿದ್ಮೇಲೆ ನಮ್ಮ ಸಂಸ್ಥೆ ಕಡೆಯಿಂದ ಅವ್ರಿಗೆ ನಾವು ಉದ್ಯೋಗಾವಕಾಶಗಳನ್ನ ಕಲ್ಪಿಸ್ಕೊಡ್ತೀವಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ನಮ್ಮ ಒಂದು Hunsuru ಕೇಂದ್ರದಿಂದ ಹನ್ನೆರಡು ಜನ ಹುಡುಗರನ್ನ ನಾವು ಮೊಬಿಲೈಸ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಸೊ ಅವರು ಆಲ್ರೆಡಿ ಈಗ ಆ ಒಂದು ನಮ್ಮ ಒಂದು ಹಾಸ್ಪಿಟಲಲ್ಲಿ ಆನ್ಗೋಯಿಂಗಲ್ಲಿದ್ದಾರೆ, ತರಬೇತಿ ತಗೋತಾ ಇದ್ದಾರೆ. ಇನ್ನು ಹಾಸ್ಪಿಟಾಲಿಟಿ ಆ್ಯಂಡ್ ಟೂರಿಸಮ್ ಮ್ಯಾನೇಜ್ಮೆಂಟು ಕೂಡ ಆನ್ಗೋಯಿಂಗ್ ನಡೀತಾ ಇದೆ. ಸೊ ಅದಕ್ಕೂ ಕೂಡ ಮೂರು ಜನ ಹುಡುಗರು ಈಗ ನಾವು ಮೊಬಿಲೈಸ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಸೊ ಓವರಾಲ್ ನೋಡಿದಾಗ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ರೈತರು, ಮಹಿಳೆಯರು, ಯುವಕರುಗಳು ಈ ಮೂರೂ ವರ್ಗದ ಜನ ಸಮುದಾಯ ಆರ್ಥಿಕವಾಗಿ ಸಬಲೀಕರಣ ಆಗಿ ಆ ಒಂದು ಕುಟುಂಬ ಒಂದು ಒಳ್ಳೆಯ ಸಮಾಜ ಒಪ್ಪುವಂತಹ ಗೌರವಾನ್ವಿತವಾದಂತಹ ಜೀವನವನ್ನು ನಡೆಸಲಿಕ್ಕೆ ನಮ್ಮ ಒಂದು SVYM ಸಾಕಷ್ಟು ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.